ಅಂಡ ಪಿಂಡ ಬ್ರಹ್ಮಾಂಡ ಕಡ್ಡಾಕಡದಲ್ಲಿ ನೆನಪಿಂಡ.
ನಕ್ಷತ್ರಿಕ,
ಗುರುದೇವ ಗುರುದೇವ, ಏನು ಗುರುದೇವ, ಅಯ್ಯೋಯ್ಯಪ್ಪ, ಇದೇನಿವತ್ತು ನಿಮ್ಮ ಮುಖ ಒಳ್ಳೆ ಪ್ರಳಯ ರುದ್ರನ ಕಾಣ್ತಾ ಇದೆಯಲ್ಲ, ಯಾವ ಕಷ್ಟ ಗೊತ್ತಿಲ್ವೇ? ನಿಮ್ಮ ಕೋಪಕ್ಕೆ ಏನು ಕಾರಣ? ಅಲ್ಲ, ಯಾರ ಕಾರಣ?
ನನ್ನ ವಿಶ್ವ ಪ್ರಯತ್ನದ ಕಾಡ್ಗಿಚ್ಚಿಗೆ ಸಿಕ್ಕಿದ ಆ ಹುಳುಮಾನವನ ಗತಿ ಏನಾಗುವುದೆಂಬುದನ್ನು ಕಂಡು ತತ್ತರಿಸದಿರುವನೇ ಆ ವಸಿಷ್ಠ.
ವಸಿಷ್ಠ. ಕಷ್ಟ ಕಷ್ಟ. ಏನಂತ ಮುನಿಶ್ರೇಷ್ಠ?
ವಸಿಷ್ಠ ಇಂದಿನಿಂದ ವರ ಭ್ರಷ್ಟ.
ಕಷ್ಟ ಕಷ್ಟ ಕಷ್ಟ.
ಆ ಹರಿಶ್ಚಂದ್ರನನ್ನು ಮಹಾಸತ್ಯಸಂಧನೆಂದು ಹೊಗಳುತ್ತಿದ್ದ. ನೋಡುತ್ತಿರು ನೋಡುತ್ತಿರುವ ಆ ಸತ್ಯಸಂಧನ ಅವಸ್ಥೆಯನ್ನು.
ಗುರುದೇವ, ಪಾಪ ಆ ವಸಿಷ್ಠನ ಮೇಲೆ ಕೋಪದಿಂದ ಹರಿಶ್ಚಂದ್ರನಿಗೆ ಏಕೆ ಕಷ್ಟ? ಪಾಪ ಕಷ್ಟ.
ನಕ್ಷತ್ರಿಕ, ಆ ಹರಿಶ್ಚಂದ್ರನ ಸತ್ಯಾಸತ್ಯತೆಗಳ ಪರೀಕ್ಷೆ ನಡೆದಾಗಲೇ ಅಲ್ಲವೇ ಆ ವಸಿಷ್ಠನ ಸೊಕ್ಕಡವುದು.
ಗುರುದೇವ, ತಾವು ನನಗೆ ಒಂದೇ ಒಂದು ವಾರ ಅವಕಾಶ ಕೊಟ್ಬಿಡಿ. ನಾನು ಈಗಿಂದೀಗಲೇ ಹರಿಶ್ಚಂದ್ರ ಮಹಾರಾಜನ ಆಸ್ಥಾನಕ್ಕೆ ಹೋಗಿ ಅಲ್ಲಿ ಕುಳಿತುಕೊಂಡು, ಅಪ್ಪ ವಿಷಯ ಈಗ ಆಗೋಗಿದೆ, ನಿಮ್ಮ ಗುರುಗಳು ನಮ್ಮ ಗುರುಗಳು ಇಬ್ಬರನ್ನು ಕೂರಿಸ್ಕೊಂಡು ಒಂದೇ ಒಂದು ಅಸತ್ಯ ಹೇಳು ಅಂತ ಹೇಳಿಸ್ಬಿಡ್ತೀನಿ, ಪಾಪ ಯಾಕೆ ಕಷ್ಟ ಬೀಳೋದು ಅಂತ.
ನಕ್ಷತ್ರಿಕ, ಆ ಹರಿಶ್ಚಂದ್ರನು ಅಷ್ಟು ಸುಲಭವಾಗಿ ಅಸತ್ಯವನ್ನಾಡುವಂತಿದ್ದರೆ ಆ ವಸಿಷ್ಠ ಅಂತಹ ಕಠಿಣ ಪ್ರತಿಜ್ಞೆಯನ್ನು ಮಾಡುತ್ತಿರಲಿಲ್ಲ. ನಾನು ಆ ಹರಿಶ್ಚಂದ್ರನನ್ನು ಅಷ್ಟ ಕಷ್ಟಗಳಿಗೆ ಗುರಿ ಮಾಡಿ ತನಗಾದ ಅನ್ಯಾಯವನ್ನು ಅನರ್ಥವನ್ನು ಅನುಭವಿಸಲಾರದೆ ಮೈ ಮರೆತಾದರೂ ಅಸತ್ಯವನ್ನು ಆಡುವಂತೆ ಮಾಡುತ್ತೇನೆ. ಆ ವಸಿಷ್ಠನನ್ನು ವರಭ್ರಷ್ಟನನ್ನಾಗಿ ಮಾಡಿ ಋಷಿ ಸಮೂಹದಿಂದ ಅವನನ್ನು ಬಹಿಷ್ಕರಿಸಿ ಪುರಾಣ ಪರಂಪರೆಯಲ್ಲಿ ಅವನ ಹೆಸರಿಗೆ ಮಸಿಯನ್ನು ಬಳಿದು ಲೋಕ ಮಂಡಲದಲ್ಲಿ ಈ ವಿಶ್ವಾಮಿತ್ರನೇ ಮೊದಲಿಗನೆಂಬ ಕೀರ್ತಿಯನ್ನು ಗಳಿಸುತ್ತೇನೆ. ಆ ಕೀರ್ತಿಯನ್ನು ಗಳಿಸುತ್ತೇನೆ.
ಗುರುದೇವ, ತಾವು ಆ ಲೋಕಮಂಡಲದಲ್ಲಿ ಕೀರ್ತಿ ಗಳಿಸಿದಾಗ ತಮ್ಮ ಪ್ರಥಮ ಶಿಷ್ಯನಾದ ನನ್ನ ಹೆಸರನ್ನು ಸೇರಿಸಿ ಶಿಷ್ಯ ಸಮೂಹದಲ್ಲಿ ನನ್ನ ಹೆಸರು ಅಗ್ರಗಣ್ಯನಾಗಿರುವಂತೆ ಮಾಡಬೇಕು ಗುರುದೇವ.
ತದಾಸ್ತು.
ಸರಿ ಗುರು, ಈಗ ಹರಿಶ್ಚಂದ್ರನ ಬಾಯಿಂದ ಯಾವ ರೀತಿ ಅಸತ್ಯ ಆಡಿಸ್ಬೇಕು ಅಂತ ಇದ್ದೀರಾ?
ಲೋಕ ಕಲ್ಯಾಣಕ್ಕಾಗಿ ಒಂದು ಮಹಾಯಾಗವನ್ನು ಆಚರಿಸಬೇಕೆಂದು, ಅದಕ್ಕೆ ಅಪಾರವಾದ ಧನರಾಶಿ ಅಗತ್ಯವಿದೆಂದು ಆರಂಭಿಸುತ್ತೇವೆ.
ಅಯ್ಯೋ ಅಲ್ಲ ಗುರುದೇವ, ತಾವು ಕೇಳಿದಷ್ಟು ಧನರಾಶಿ ಆತ ಕೊಟ್ಬಿಟ್ರೆ?
ನಕ್ಷತ್ರಿಕ, ನನ್ನನ್ನೇನು ಬಡ ಬ್ರಾಹ್ಮಣನಂತೆ ಆಜೀವ ಪರ್ಯಂತ ಉದರ ಪೋಷಣೆಗೆ ಸಾಕಾಗುವಷ್ಟು ಯಾಚಿಸುವನೆಂದು ಭಾವಿಸಿದೆಯ? ಆ ಹರಿಶ್ಚಂದ್ರನ ಭಂಡಾರದಲ್ಲಿರುವ ಹೊನ್ನಿನ ಸಹಸ್ರ ಪಾಲು ಅಧಿಕವಾಗಿ ಅಪೇಕ್ಷಿಸುತ್ತೇನೆ. ಆಗ ಆತ ಅದನ್ನು ಕೊಡಲಾಗದೆ ನಮಗೆ ಶರಣಾಗುವುದಿಲ್ಲವೇ? ಆಗ ಅವನು ವಚನ ಭ್ರಷ್ಟನಾಗುವುದಿಲ್ಲವೇ?
ಓಹೋ ಓಹೋ, ತಮ್ಮ ಯೋಚನಾ ಶಕ್ತಿ ಇದನ್ನೆಲ್ಲ.
ನಕ್ಷತ್ರಿಕ, ಅದು ಹಾಗಿರಲಿ. ನಾವಿಂದೆ ಈಗಲೇ ಅಯೋಧ್ಯೆಗೆ ಹೋಗಬೇಕು, ನಮ್ಮ ಪ್ರತಿಜ್ಞೆಯನ್ನು ಪೂರೈಸಬೇಕು.
ಗುರುದೇವ ಗುರುದೇವ, ತಾವು ಅರಮನೆಗೆ ಹೋದ ತಕ್ಷಣ ಈ ವಿಷಯ ತೆಗೆದು ಮಹಾರಾಜರ ಮನಸ್ಸು ಕೆಡಿಸ್ಬಿಡಬೇಡಿ. ಅಲ್ಲಿ ಹೋಗಿ ಆದರ ಆತಿಥ್ಯ ಔತಣಕೂಟ ಎಲ್ಲ ಮುಗಿದ ಮೇಲೆ ತಾವು ಈ ವಿಷಯ ತೆಗಿಬೋದು. ಏಕೆ ಅಂದರೆ ನನಗೂ ನಾಲಿಗೆ ಕೆಟ್ಟು ಹೋಗಿದೆ.
ಆಗಲಿ, ಆಲೋಚಿಸೋಣ.
ಓ, ಅದೆಲ್ಲ ಆಗಲ್ಲ, ತಾವು ಅಂತ ಮಾತು ಕೊಡಬೇಕು.
ತಥಾಸ್ತು. ಏನು ನಿನ್ನ ಗೋಳು?
ಅಲ್ಲ
ನಕ್ಷತ್ರಿಕ, ಬಾ ನನ್ನ ಹಿಂದೆ.
ಗುರು ಗುರು ಗುರು.